Hi my YouTube family, ಎಲ್ಲರೂ ಹೇಗಿದ್ದೀರಾ? I think ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to my channel Sangeetha Sridhar Vlogs. ಇವತ್ತೊಂದು daily routine ನ ತೋರಿಸೋಣ ಅಂತಿದ್ದೀನಿ. ಅಂದರೆ ಸ್ವಲ್ಪ ತುಂಬಾ ಪ್ರೊಡಕ್ಟಿವ್ ಒಂದು ಡೇ ಅಂತ ಹೇಳ್ಬೋದು. ಸೊ ಅದಕ್ಕೆ ಬೆಳಗ್ಗೆನೇ ಬೇಗನೆ ಎದ್ದು ಮನೆ ಕೆಲಸ ಎಲ್ಲ ಆ್ಯಸ್ ಯೂಶುವಲ್ ಇದ್ದೇ ಇರುತ್ತಲ್ವ. ಸೊ ಇವತ್ತು ನಂದು ಹೊರಗಡೆ ಎಲ್ಲೂ ಕೆಲಸ ಇರಲಿಲ್ಲ, ಮನೇಲೇ ಇದ್ದಿದ್ದರಿಂದ. ಸೊ ಮನೇಲೇ ಇದ್ದರೆ ನಮ್ಮ ಕೆಲಸಗಳು ಜಾಸ್ತಿ, ಯಾಕೆಂದರೆ ಎಕ್ಸ್ಟ್ರಾ ಪೆಂಡಿಂಗ್ ವರ್ಕ್ಸ್ ಅಥವಾ ಏನಾದರೂ ಮಾಡಬೇಕು ಅಂತಿದ್ದರೆ ನಾವು ಮನೇಲಿದ್ದಾಗಲೇ ಅದನ್ನೆಲ್ಲ ಮಾಡ್ಕೋಬೇಕಲ್ವ. ಸೊ ಅದಕ್ಕೆ ಈಚೆ ಎಲ್ಲ ಆ್ಯಸ್ ಯೂಶುವಲ್ ಈಚೆ ಕೆಲಸ ಮತ್ತು ಮನೇಲೂ ಕಸ ಗುಡಿಸು ಎಲ್ಲ ಬೇಸಿಕ್ಸ್ ಕೆಲಸಗಳೆಲ್ಲ ಮುಗಿಸ್ಬಿಟ್ರೆ, ಸ್ನಾನ ಪೂಜೆ ಎಲ್ಲ ಆದ್ಬಿಟ್ರೆ ಆಮೇಲೆ ನಾವು ಬೇರೆ ಕೆಲಸಗಳನ್ನ ಮಾಡ್ಕೋಬೋದು ಅಂತ. ಸೊ ಇವತ್ತು ನಾನು ಮಾರ್ನಿಂಗ್ ಒಂದು Detox drink ಮಾಡಿದ್ದೆ. ಅದು ಜೀರಿಗೆ ಅಜ್ವಾಯಿನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿತ್ತು ಅಂತ ಹೇಳ್ಬೋದು. ಚೆನ್ನಾಗಿತ್ತು ಅನ್ನೋದಕ್ಕಿಂತ ಹೆಲ್ದಿಯಾಗಿತ್ತು ಅಂತ ಹೇಳ್ಬೋದು, ಏಕೆಂದರೆ ನಮ್ಮ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದಲ್ವ. ಸೊ ಅದಾದಮೇಲೆ ಅವತ್ತು ರಥಸಪ್ತಮಿ ಇದ್ದಿದ್ದರಿಂದ ಸೂರ್ಯನ ಅಷ್ಟೋತ್ತರ ಎಲ್ಲ ಹೇಳ್ಬೇಕಿತ್ತು. ಮತ್ತು ಅವತ್ತು ಒಂದು ಪ್ರತೀತಿ ಇದೆ, ಎಕ್ಕದೆಲೆನ ತಲೆ ಮೇಲೆ ಎಲ್ಲ ಇಟ್ಕೊಂಡು ಸ್ನಾನ ಮಾಡಬೇಕು ಅಂತ ಅಂದ್ಬಿಟ್ಟು. ಸೊ ಅದು ಕೂಡ ಎಲ್ಲ ಪೂಜೆ ಎಲ್ಲ ಚೆನ್ನಾಗಾಯಿತು. ಸೂರ್ಯನ ಅಷ್ಟೋತ್ತರ ಮತ್ತು ಸೂರ್ಯನಿಗೆ ಅರ್ಘ್ಯ ಒಂದು ಹಾಕೋದು ಇರ್ಬೋದು. ಸೊ ಅದೇ ಮೇನು ದಿನ ಅಂತ ಹೇಳ್ಬೋದು. ಮಾಘ ಮಾಸದಲ್ಲಿ ಇದೇ ತಾನೇ ಸ್ಪೆಷಾಲಿಟೀಸ್ಗಳು, ಅಂದರೆ ಮಾಘ ಹುಣ್ಣಿಮೆ ದಿನ ಅಥವಾ ಮಾಘ ಮಾಸದಲ್ಲಿ ಬರೋ ರಥಸಪ್ತಮಿ ಅವೆಲ್ಲ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಸೊ ಪೂಜೆ ಎಲ್ಲ ಆಯಿತು. ಅದಾದಮೇಲೆ ಪಾಪುನ ಎತ್ತಿಸಿ ಅವಳನ್ನ ಸ್ನಾನ ಮಾಡಿಸಿ, ಸೊ ಬೆಳಗ್ಗೆನೇ ಎದ್ದು ನಾನು ಹೋಗ್ಬಿಟ್ಟು ಎಕ್ಕದೆಲೆ ಎಲ್ಲ ಕಿತ್ಕೊಂಡ್ಬಂದ್ಬಿಟ್ಟಿದ್ದೆ, ಎಲ್ರಿಗೂ ಬೇಕಾಗುತ್ತೆ ಅಂದ್ಬಿಟ್ಟು. ಸೊ ನೋಡಿ, ಇವಳನ್ನೂ ಕೂಡ ಸ್ನಾನ ಮಾಡಿಸಿ ಇವಳಿಗೂ ಕೂಡ ರೆಡಿ ಮಾಡಿಸಿ ಸ್ಕೂಲಿಗೆ ಕಳಿಸ್ಬೇಕಿತ್ತು. ಆಮೇಲೆ ನಾನು ತಿಂಡಿಗೆ ಅಂತ ಅಂದ್ಬಿಟ್ಟು ಲೆಮನ್ ರೈಸ್ ಮಾಡಿದ್ದೆ. ಅದ್ರ ಜೊತೆಗೆ ಇವಳಿಗೆ ಏನಾದರೂ ಬಾಕ್ಸ್ಗೆ ಒಂದು ಸ್ನ್ಯಾಕ್ಸ್ ಥರ ಅಥವಾ ಏನಾದರೂ ಫ್ರೂಟ್ಸ್ ಇದ್ರೆ ಹಾಕ್ಬಿಡೋಣ ಅಂತಂದ್ಬಿಟ್ಟು. ಸೊ ಸ್ನ್ಯಾಕ್ಸ್ ಇಲ್ಲ ಅಂದ್ರೂ ಫ್ರೂಟ್ಸ್ ಅಂತೂ ಇದ್ದೇ ಇರುತ್ತೆ, ಏನಾದರೂ ಒಂದು ಇವಳು ಇವಳು ತಿನ್ನೋ ಅಂಥದ್ದೇ ತಂದಿರ್ತೀವಲ್ಲ. ನೋಡಿ, ಈ ಕಲರ್ಸ್ನ ಅವಳು ಹೇಳಿದ ಕಲರೇ ಹಾಕಬೇಕು. ಸೊ ಇಲ್ಲ ಅಂತಂದ್ರೆ ಅವಳು ಇಲ್ಲ ಈ ಕಲರೇ ಬೇಕು ಆ ಕಲರೇ ಬೇಕು ಅಂತ ಹೇಳ್ತಾಳೆ. ನೋಡಿ, ಅದಾದಮೇಲೆ ಅವಳನ್ನೆಲ್ಲ ರೆಡಿ ಮಾಡಿಸಿ ರೆಡಿ ಮಾಡಾದಮೇಲೆ ಆಮೇಲೆ ತಿಂಡಿ ಬೇಕಾದ್ರೆ ಅವಳೇ ಹಾಕ್ಕೊಟ್ರು ತಿಂತಾಳೆ. ಒಂದೊಂದು ಸರಿ ಅವಳು ತಿನ್ನಲಿಲ್ಲ ಅಂದರೆ ನಾನೇ ತಿನ್ನಿಸ್ಬೇಕಾಗುತ್ತೆ ಅಷ್ಟೇ. ನೋಡಿ, ಆಮೇಲೆ ದೃಷ್ಟಿ ಬೊಟ್ಟೆಲ್ಲ ಇಟ್ಟು ರೆಡಿ ಮಾಡಿಸ್ದೆ.
ಹ್ಞೂ ಆಗೋಯ್ತು, ಆಯಿತು, ಹಾಕಾಯ್ತು ಅಷ್ಟೇ. ಆರೆಂಜ್ ಹಾಕಾಯ್ತು.
ಸೊ ಬೆಳಗ್ಗೆ ಸ್ಕೂಲ್ಗೆ ಹೋದ್ಮೇಲೆ ನಾನು ನನ್ನ ಕೆಲಸಗಳನ್ನ ಶುರು ಮಾಡೋಕ್ಕಾಗೋದು. ಸೊ ಆಗ ಬೆಳಗ್ಗೆನೇ ವಾಶ್ಗೆ ಹಾಕಿದ್ನಲ್ಲ ಆ ಕ್ಲಿಪ್ಪಿಂಗ್ ಇದು. ಸೊ ಅದಾದಮೇಲೆ ತೊಗೊಂಡೋಗೆಲ್ಲ ಒಣಗಾಕಿ, ಇಲ್ಲಾಂದರೆ ಅವಳು ಶಾಲ್ ಅಂತ ಅವಳಿಗೆ ಎನಿ ಟೈಮ್ ಇರಲೇಬೇಕು.
ಹಾಯ್ ಫ್ರೆಂಡ್ಸ್, ನೋಡಿ ಇವತ್ತು ಸ್ವಲ್ಪ ರೇಷನ್ ಎಲ್ಲ ತರಿಸ್ಬೇಕು ಅಂತ ಅಂದ್ಬಿಟ್ಟು ಬರಿತಾ ಇದ್ದೆ. ಇಂಪಾರ್ಟೆಂಟ್ ಏನೇನು ಬೇಕು ಅಂದ್ಬಿಟ್ಟು ಫಸ್ಟ್ ಬರ್ಕೊಂಬಿಡ್ತೀನಿ. ಅದಾದಮೇಲೆ ಹೋಗಿ ಅಡುಗೆ ಮನೇಲಿ ಚೆಕ್ ಮಾಡಿಬಿಟ್ಟು ಯಾವುದಿಲ್ಲ ಅಂತ ನೋಡಿಬಿಟ್ಟು ಅದನ್ನು ಕೂಡ ಲಿಸ್ಟ್ ಮಾಡ್ಕೊಂಡು ಬೇಗ ಬೇಗ ತರಿಸ್ಕೊಂಬಿಡ್ಬೇಕು. ಏಕೆಂದರೆ ಅಲ್ಲೋಗಿ ತಗೊಳ್ಳೋ ಥರ ಇವತ್ತು ಫೆಸಿಲಿಟಿ ಇಲ್ಲ. ಅದಕ್ಕೋಸ್ಕರನೇ ಅವ್ರಿಗೆ ಹೇಳ್ಬಿಟ್ರೆ ಅವರೇ ಬರ್ತಾರೆ, ಈವ್ನಿಂಗ್ ಅಷ್ಟರಲ್ಲಿ ತಂದು ಕೊಡ್ತಾರೆ. ಸೊ ಅದಕ್ಕೇ ಬೇಗ ಕಳಿಸಿದಷ್ಟು ಪಾಪ ಅವ್ರಿಗೂ ಬೇಗ ಒಳ್ಳೇದಲ್ವ ಅಂತ. ನಾವು ಲಾಸ್ಟ್ ಮೂಮೆಂಟಲ್ಲಿ ಕಳಿಸ್ಬಿಟ್ಟು ಇವತ್ತೇ ಬೇಕು ಅಂತಂದರೆ ಅವ್ರಿಗೂ ಕಷ್ಟ ಆಗುತ್ತೆ. ಸೊ ಅದಕ್ಕೇ ಈಗಲೇ ಬರೆದು ವಾಟ್ಸಪ್ ಮಾಡಿಬಿಟ್ರೆ ಅವರೇ ತೊಗೊಂಬಂದು ಕೊಡ್ತಾರೆ. ಅದೊಂದು ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು. ಸೊ ಅದಕ್ಕೆ ನಾನು ಯಾವಾಗಲೂ ಅಲ್ಲೇ ಆರ್ಡ್ರ್ ಮಾಡೋದು, ಅದೇ ಸ್ಟೋರಲ್ಲಿ ಜೈ ಜವಾನ್ ಜೈ ಕಿಸಾನ್ ಅಂತ ದಟ್ಕಳ್ಳಿಲಿ ಅಲ್ಲೇ ಆರ್ಡ್ರ್ ಮಾಡೋದು ನಾನು. ನೋಡಿ ಇವಾಗ ವಾಷಿಂಗ್ ಮಿಷಿನ್ ಬೇರೆ ಹೋಗ್ತಾ ಇದೆ. ಸೊ ಫಸ್ಟಲ್ಲಿ ಬಟ್ಟೆ ಒಣಗಾಕ್ಬಿಟ್ಟು ಬಂದುಬಿಟ್ರೆ ಆಮೇಲೆ ನಿಧಾನಕ್ಕೆ ಬರಿಬೋದು. ಸೊ ಈ ಕೆಲಸ ಮುಗಿಸ್ಬೇಕು ನೋಡಿ ಬೇಗ. ನಾನೇನೆಲ್ಲ ಏನು ಇದಿರಲ್ಲ, ಜಾಸ್ತಿ ಏನು ಕೊಳೆ ಇರೋದಂಥದ್ದು ಏನಿಲ್ಲ. ಅದಕ್ಕೋಸ್ಕರನೇ ನಾನು ಫಿಫ್ಟೀನ್ ಮಿನಿಟ್ಸ್ಗೆ ನಿಲ್ಸೋದಿದ್ದೀನಿ.
ನಾನು ಯಾವಾಗಲೂ ಬಟ್ಟೆನ ಬೆಳಗ್ಗೆನೇ ಒಣಗಾಕ್ಬಿಡ್ತೀನಿ, ಏಕೆಂದರೆ ಆ ಟೈಮಲ್ಲಿ ಬಿಸಿಲೆಲ್ಲ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಯಾಕೆಂದರೆ ಮಧ್ಯಾಹ್ನದಷ್ಟರಲ್ಲಿ ಒಂದು ನಾಲ್ಕು ಗಂಟೆ ಅಷ್ಟರಲ್ಲಿ ನಾನು ಬಟ್ಟೆ ಎಳ್ಕೊಬಿಡ್ತೀನಿ. ಯಾಕೆಂದರೆ ಅದು ಬಟ್ಟೆ ಎಲ್ಲ ಬಿಸಿ ಇದ್ದಾಗಲೇ ಮಡಚ್ಬಿಟ್ರೆ ಒಳ್ಳೆ ಐರನ್ ಮಾಡ್ದಂಗೆ ಆಗುತ್ತೆ. ಇಲ್ಲ ಅಂತಂದರೆ ನಾವು ಕೋಲ್ಡ್ ಆದಮೇಲೆ ಎಳ್ಕೊಂಬಂದರೆ ಆಮೇಲೆ ಅದು ಸ್ವಲ್ಪ ಅಷ್ಟು ನೀಟಾಗಿ ಕೂರಲ್ಲ. ಬೇಕಾದ್ರೆ ಟ್ರೈ ಮಾಡ್ಬೋದು ಯಾರಾದ್ರೂ. ಆ ಬಟ್ಟೆ ಬಿಸಿ ಇದ್ದಾಗಲೇ ಎಳ್ಕೊಂಬಂದು ನೀಟಾಗಿ ಮಡಚ್ಬಿಟ್ರೆ ಒಂದು ಐರನ್ ಆದಂಗೆ ಇರುತ್ತೆ.
ನೋಡಿ ಇವಾಗ ಗ್ರೋಸರಿ ಲಿಸ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಬಂದೆ ಅಡುಗೆ ಮನೆಗೆ. ಸೊ ಯಾವ್ಯಾವುದೆಲ್ಲ ಬೇಕಾ ಬೇಕು ಅರ್ಜೆಂಟ್ ಅಂತ ಅಂದ್ಬಿಟ್ಟು ಫಸ್ಟ್ ಬರೆದಿದ್ದೆ. ಇವಾಗೆಲ್ಲ ಸ್ವಲ್ಪ ಹುಡುಕ್ಬಿಟ್ಟು ಬರೆಯೋಣ ಅಂತ ಅಂದ್ಬಿಟ್ಟು ಫಸ್ಟ್ ಚೆಕ್ ಮಾಡ್ಬಿಡೋಣ ಅಂತ ಅಂದ್ಬಿಟ್ಟು ಬಂದೆ. ಆಲ್ಮೋಸ್ಟ್ ಎಲ್ಲ ಇದೆ. ಸ್ವಲ್ಪ ಇಮ್ಮಿಡಿಯೇಟಾಗಿ ಏನು ಬೇಕು, ಯಾವ್ದು ಖಾಲಿಯಾಗಿದೆ ಅದು ನನಗೆ ಗೊತ್ತಿರೋದನ್ನು ಬರ್ದಿದ್ದೀನಿ. ಇವಾಗ ನೋಡ್ಬಿಟ್ಟು ಚೆಕ್ ಮಾಡಿಬಿಟ್ಟು ಸ್ವಲ್ಪ ಬರಿಬೇಕು. ಯಾಕೆಂದರೆ ತಿಂಡಿ ಐಟಮ್ಸು, ಯಾಕೆಂದರೆ ಅವಲಕ್ಕಿ, ರವೆ ಇಂಥವೆಲ್ಲನೂ ಸ್ವಲ್ಪ ನೋಡಬೇಕು. ರವೆ ನಾನು ಎರಡು ಮೂರು ಥರ ರವೆ ತರಿಸ್ಬಿಡ್ತೀನಿ. ಬಾಂಬೆ ರವೆ ಮತ್ತು ಚಿರೋಟಿ ರವೆ ಮತ್ತು ಇನ್ನೊಂದು ರವೆ ಇದೆಯಲ್ಲ ಬನ್ಸಿ ರವೆ. ಸೊ ಈ ಮೂರು ಥರದ್ದಿರುತ್ತಲ್ಲ, ಸೊ ಮೂರನ್ನು ಮಿಕ್ಸ್ ಮಾಡಿ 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 ಅಥವಾ ಬೇರೆ ಬೇರೆ ಥರ ಆಗ್ತಾ ಇದ್ದಾಗ ಸೊ ಜಾಸ್ತಿ ದಿನ ಬಾಳಿಕೆ ಬರುತ್ತೆ ಅದು ಅಂತ ಹೇಳ್ಬೋದು. ಸೊ ಅದಕ್ಕೆ ಈಗ ನೋಡ್ತೀನಿ ಯಾವುದಿದೆ ಅಂತ. ಅದಕ್ಕೆ ಮುಂಚೆ ಸ್ವಲ್ಪ ಈ ಪಾತ್ರೆಗಳನ್ನ ಜೋಡಿಸ್ಬಿಟ್ರೆ ನನಗೆ ಸ್ಪೇಸ್ ಆಗುತ್ತೆ. ಇಲ್ಲಾಂದ್ರೆ ಅದು ಇದು ಎಲ್ಲ ಅಂಟ್ಕೊಂಡ್ರೆ ನಂಗೆ ತಲೆ ಕೆಟ್ಟೋದಂಗೆ ಆಗ್ಬಿಡುತ್ತೆ. ಸೊ ಪಾತ್ರೆಗಳು ಫಸ್ಟ್ ಜೋಡಿಸ್ಬಿಡ್ತೀನಿ.
ನೋಡಿ, ನಾವು ಏನೇ ಒಂದು ಕೆಲಸ ಮಾಡಬೇಕು ಅಂತಂದರೆ ಫಸ್ಟ್ ಅಡುಗೆ ಮನೆ ಆರ್ಗನೈಸ್ಡ್ ಆಗಿರಬೇಕು. ನಾವು ಪಾತ್ರೆ ತೊಳೆದಿರೋದು ಅಷ್ಟೇ, ಬೇಗ ಅದನ್ನೆಲ್ಲ ಸೋರ ನೀರೆಲ್ಲ ಸೋರಿದರೆ ಫಸ್ಟ್ ಅದನ್ನು ಜೋಡಿಸ್ಬಿಡ್ತೀನಿ. ಇಲ್ಲಾಂದರೆ ಅದೇನಾಗುತ್ತೆ ಅಂದರೆ ಅದು ಹಂಗೇ ಕ್ಯಾರಿ ಫಾರ್ವರ್ಡ್ ಆಗಿಬಿಡುತ್ತೆ. ಅಂದರೆ ಮತ್ತೆ ಅದರಲ್ಲೇ ಹುಡ್ಕೋದು ತೆಗೆಯೋದು ಈ ಥರದ್ದು ನನಗೆ ಈ ಥರ ಇಟ್ಕೊಳ್ಳೋದಿಲ್ಲ ಆ್ಯಕ್ಚುಲಿ. ನಾನು ಅಲ್ಲಲ್ಲೇ ಜೋಡಿಸ್ಬಿಡ್ತೀನಿ. ಅದು ಅಂದರೆ ಯಾವ್ಯಾವ ಪದಾರ್ಥಗಳು ಎಲ್ಲೆಲ್ಲಿರಬೇಕು ಅಲ್ಲಲ್ಲಿದ್ರೇ ನಮಗೆ ನೆಕ್ಸ್ಟು ಡೇನೂ ಕೂಡ ಅದು ನಮಗೆ ಈಸಿಯಾಗಿ ಅವೈಲಬಲ್ ಆಗೋ ಥರ ಇರಬೇಕು. ಸುಮ್ಮನೆ ಇಷ್ಟ ಬಂದಂಗೆ ಎಲ್ಲೆಲ್ಲೋ ಇಟ್ಬಿಟ್ರೆ ಆಮೇಲೆ ನಮಗೆ ಅಲ್ವಾ ಪ್ರಾಬ್ಲಮ್ ಆಗೋದು, ನಾಳೆ ಕಾಲೇಜ್ಗೆ ಹೋಗ್ಬೇಕಾದ್ರೆ, ಬೇಗ ರೆಡಿ ಆಗಬೇಕಾದ್ರೆ, ತಿಂಡಿ ಮಾಡಬೇಕಾದ್ರೆ ಎಲ್ಲ. ಸೊ ಅದಾದಮೇಲೆ ನಾನು ಸ್ವಲ್ಪ ಇದು ಗ್ರೋಸರಿ ಲಿಸ್ಟ್ ಮಾಡಬೇಕಾಗಿತ್ತಲ್ವ, ಸೊ ಅದಕ್ಕೆ ಈ ಪೆಂಡಿಂಗ್ ವರ್ಕ್ಗಳನ್ನ ಮುಗಿಸ್ಬಿಟ್ರೆ ಆಮೇಲೆ ಆರಾಮಾಗಿ ಒಂದು ಸ್ವಲ್ಪ ಮೇಲೆಲ್ಲ ಇದೆಲ್ಲ ಲಿಸ್ಟು ನೋಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಯಾವ್ಯಾವುದೆಲ್ಲ ಐಟಮ್ಸ್ಗಳು ಖಾಲಿಯಾಗಿದೆ ಅಂತ, ಮತ್ತು ಎಕ್ಸ್ಟ್ರಾ ಐಟಮ್ಸ್ಗಳೆಲ್ಲ ಒಂದು ದೊಡ್ಡ ಒಂದು ಬಾಕ್ಸ್ ಒಳಗಡೆ ಇರುತ್ತೆ. ಸೊ ಅಲ್ಲೂ ನೋಡ್ಕೋಬೇಕು ಎಕ್ಸ್ಟ್ರಾ ಐಟಮ್ಸ್ ಯಾವುದಿದೆ ಅಂತಂದ್ಬಿಟ್ಟು. ಆವಾಗ ಬೇ ಯಾವ್ದು ಬೇಕಿದೆ ಅದು ಮಾತ್ರ ಬರೆಸ್ಕೊಂಡ್ರೆ ಆಯಿತು ಅಂತಂದ್ಬಿಟ್ಟು. ನೋಡಿ, ಇವಾಗೆಲ್ಲ ಚೆನ್ನಾಗಿ ಸ್ಪೇಸ್ ಆಯಿತು. ನೋಡಿ, ಇದೊಂದು ಸುಮ್ಮನೆ ನಾನು ಅದನ್ನು ಲ್ಯಾಪ್ಟಾಪ್ ಅಂತೂ ನನ್ನ ಜೊತೆಗೆ ಇರಲೇಬೇಕು, ಅದು ಇದು ಸಾಂಗ್ ಎಲ್ಲ ಹಾಕೊಳ್ಳೋಕ್ಕೆ. ಇಲ್ಲ ಅಂತಂದರೆ ನಮಗೆ ಒಂಥರ ಬೇಜಾರಾಗ್ಬಿಡುತ್ತಲ್ವ. ಸೊ ನನ್ನ ವೀಡಿಯೋಸ್ಗಳು ಹಾಕ್ತೀನಿ ಮತ್ತು ಸಾಂಗ್ಸ್ಗಳು ಎಲ್ಲ ನಾರ್ಮಲ್ ಅಂತ ನಮ್ಗೆ ಬೇಜಾರಾಗಬಾರ್ದು ಅಂತ. ಸೊ ನೋಡಿ, ಇದು ಇಲ್ಲೊಂದು ಶೀಟ್ ಅಂಟಿಸ್ಬಿಟ್ಟಿದ್ದೀನಿ. ಇದೇನಕ್ಕೆ ಅಂತಂದರೆ ಅಲ್ಲಲ್ಲೇ ನಾನು ಯಾವ್ಯಾವ್ದು ಖಾಲಿಯಾಗಿರುತ್ತೆ ಅದನ್ನು ಅಲ್ಲಲ್ಲೇ ನಾನು ಫ್ರಿಜ್ ಮೇಲೆ ಬರೆದು ಬಿಡ್ತೀನಿ ಆ ಶೀಟ್ ಮೇಲೆ. ನೋಡಿ, ಇಲ್ಲೆಲ್ಲ ಬೇಗ ಖಾಲಿಯಾಗೋಂಥದ್ದೇ ಈ ಕಡಲೆಕಾಯಿ ಬೀಜ, ಹುರ್ಗಡ್ಲೆ ಇಂಥವು. ಈ ಕಾಳುಗಳು ಆಲ್ಮೋಸ್ಟ್ ಇದ್ದೇ ಇರುತ್ತೆ, ಬೇಗ ಖಾಲಿ ಆಗಲ್ಲ ಅಂತ ಹೇಳ್ಬೋದು. ಸೊ ನಾನು ಅಷ್ಟೇ ಅದನ್ನು ಒಂದು ಫಿಫ್ಟೀನ್ ಡೇಸ್ ಅಷ್ಟರ ಅಷ್ಟು ಡಿಫ್ರೆನ್ಸಲ್ಲಿ ತೊಗೊಂಡ್ಬಿಡ್ತೀನಿ. ಒಟ್ಟಿನಲ್ಲಿ ಒಂದು ಸರಿ ಚೆಕ್ ಮಾಡಿಬಿಟ್ರೆ ಒಳ್ಳೆಯದು. ಇಲ್ಲಾಂದರೆ ನಮಗೆ ನೋಡಿ ಅಲ್ಲೇ ಲಾಸ್ಟ್ ಮೂಲೆಯಲ್ಲಿ ಒಂದು ದೊಡ್ಡ ಡಬ್ಬ ಇದೆಯಲ್ಲ, ಅದರಲ್ಲಿ ಎಕ್ಸ್ಟ್ರಾ ಮಿಕ್ಕಿರೋಂಥ ಗ್ರೋಸರೀಸ್ಗಳನ್ನ ಅದರಲ್ಲಿ ಇಟ್ಟಿರ್ತೀನಿ. ಈ ಪ್ಲಾಸ್ಟಿಕ್ ಡಬ್ಬದಲ್ಲಿ ಮಿಕ್ಕಿರೋಂಥ ಏನು ಈ ಥರ ಮಸಾಲೆ ಪದಾರ್ಥಗಳು ಮತ್ತು ಟೀ ಪೌಡ್ರು, ಸೊ ಇದನ್ನೆಲ್ಲ ಇಲ್ಲಿ ಇಟ್ಟಿರ್ತೀನಿ. ಸೊ ಅವಾಗ ನಾನು ಆರ್ಡ್ರ್ ಮಾಡಬೇಕಾದ್ರೆ ಇದನ್ನೆಲ್ಲ ತೆಗೆದೊಂದ್ಸರಿ ನೋಡಿಬಿಟ್ಟು ಬಾಕ್ಸ್ಗಳಿಗೆ ಫಿಲ್ ಮಾಡಿಬಿಟ್ಟು ಆಮೇಲೆ ಬೇಕಾದರೆ ಯಾವ್ದು ಬೇಕೋ ಅಂಥದ್ದು ಮಾತ್ರ. ನೋಡಿ, ಇಲ್ಲಿ ಇನ್ನೂ ಈ ಥರ ಎಲ್ಲ ಬಾರ್ಲಿ ಅಕ್ಕಿ ಎಲ್ಲ ಹಾಗೆ ಇದೆ ತರಿಸಿರೋದು. ರವೆ ಇನ್ನೊಂದು ಪ್ಯಾಕೆಟ್ ಇದೆ. ಸೊ ಅದಕ್ಕೆ ನೋಡಿಕೊಂಡು, ಇದು ಆ್ಯಕ್ಚುಲಿ ಚಿರೋಟಿ ರವೆ, ಮತ್ತು ಇನ್ಯಾವ ರವೆ ಬೇಕೋ ಅದು ಮಾತ್ರ ತರಿಸೋದು ಸರಿ ಇರುತ್ತಲ್ವ. ಸುಮ್ಮನೆ ನೋಡ್ದೇ ತರಿಸ್ಬಿಟ್ರೆ ಬೇಡ, ನಮ್ಗೆ ಯಾವ್ದು ಬೇಡ ಅಂತ ಐಟಮ್ಸ್ಗಳು ಇರ್ತವೆ. ನೋಡಿ, ಇದು ತಣ್ಣಿಕಾಳು ತರಿಸಿದೆ. ಸೊ ಎಲ್ಲನೂ ಕೂಡ ಹಂಗೆ ಇತ್ತು. ಮತ್ತು ಇದು ಸ್ವಲ್ಪ ಅವಲಕ್ಕಿ ಇತ್ತು. ಸೊ ಇದನ್ನೆಲ್ಲ ನೋಡ್ಕೊಳ್ಳೋಕ್ಕೂ ಕೂಡ ಟೈಮ್ ಬೇಕು. ನಿಜವಾಗ್ಲೂ ದೊಡ್ಡ ಟಾಸ್ಕ್ ಅಂತ ಹೇಳ್ಬೋದು. ಯಾಕೆಂದರೆ ಏನೇನು ಬೇಕು ಅಂತ ಲಿಸ್ಟ್ ಬರೆದ್ಬಿಡ್ಬೋದು, ಆದರೆ ಯಾವುದಿದೆ ಅಂತ ನೋಡಿಕೊಂಡು ಎಷ್ಟು ಬೇಕು ಅಂತ ಒಂದು ಅನಲೈ ಅನಾಲಿಸಿಸ್ ಮಾಡೋದು ಕೂಡ ತುಂಬ ಇಂಪಾರ್ಟೆಂಟು. ನೋಡಿ, ಇದು ಮಸೂರ್ ದಾಲು. ಯಾಕೆಂದರೆ ನಾನು ಬೇಳೆನೂ ಅಷ್ಟೇ ಮಸೂರ್ ದಾಲು ಮಾಮೂಲಿ ದಾಲು ಎರಡನ್ನೂ ಹಾಕ್ಬಿಟ್ಟೇ ದಾಲ್ ಮಾಡೋದು. ನೋಡಿ, ಹುರುಳಿಕಾಳು ಇತ್ತು. ನಾ ಇಲ್ಲಿ ನೋಡಿ, ಟೀ ಪೌಡ್ರ್ ನಾನು ಎರಡು ಥರ ತರಿಸೋದು, ಮಾಮೂಲಿ ಡಸ್ಟ್ ಒಂದು ಮತ್ತು ಲೀಫ್ಸ್ ಥರ ಇರುತ್ತಲ್ಲ ಅದು ಎರಡು ಮಿಕ್ಸ್ ಮಾಡೋದು. ಈ ಪುಳಿಯೋಗರೆ ಪ್ಯಾಕೆಟ್ಸ್ಗಳು ಈ ಥರ ಸ್ಯಾಶೇಸೇ ಸಾಕು ಅಂತ ಅಂದ್ಬಿಟ್ಟು ಇವೆಲ್ಲ ಇತ್ತು ಆ್ಯಕ್ಚುಲಿ. ಅದಕ್ಕೆ ಒಂದ್ಸರಿ ನೋಡಿ ಚೆಕ್ ಮಾಡಿಬಿಟ್ರೆ ಒಳ್ಳೇದಲ್ವ ಅಂತ ಅಂದ್ಬಿಟ್ಟು ಹಿಂಗೂ ಇರಲಿಲ್ಲ ಅಂತ ಅಂದ್ಕೊಂಡಿದ್ದೆ. ನೋಡಿ, ಒಂದು ಹೊಸ ಬಾಕ್ಸ್ ಹಾಗೆ ಇದೆ, ಹೊಸ ಡಬ್ಬ. ಸೊ ಅದಕ್ಕೆ ಒಂದ್ಸರಿ ನೋಡಿಬಿಟ್ರೆ ಆಮೇಲೆ ನಮಗೆ ಸುಮ್ಮನೆ ಅನ್ನೆಸೆಸರಿ ಅಮೌಂಟ್ ಸ್ಪೆಂಡ್ ಮಾಡೋದು ತಪ್ಪುತ್ತೆ ಅಂತ ಅಷ್ಟೇ. So sugar half K G ಇತ್ತು, ಇನ್ನೊಂದು ಅರ್ಧ ಕೆ ಜಿ ತರಿಸ್ಕೊಂಡ್ರೆ ಸಾಕು ಅಂತ. ಯಾಕೆಂದರೆ ಶುಗರ್ ಇಂಟೇಕ್ಸ್ನ ಆದಷ್ಟು ಕಡಿಮೆ ಮಾಡಿಬಿಟ್ಟಿದ್ದೀನಿ ನಾನು. ಯಾಕೆಂದರೆ ಈಗ ಎಸ್ಪೆಷಲಿ ಒಂದು ಮಂತಿಂದ, ಯಾಕೆಂದರೆ ಆರೋಗ್ಯನೂ ಕೂಡ ಸ್ವಲ್ಪ ವೇರಿಯೇಷನ್ ಆದ್ರೂ ನಾವು ಅಲ್ಲೇ ಸರಿ ಮಾಡ್ಕೊಂಬಿಡ್ಬೇಕು. ಆಮೇಲೆ ತುಂಬ ಅದು ದೊಡ್ಡ ಒಂದು ವಿಷಯ ಆಗಬಾರ್ದು ಅಂತ. ನೋಡಿ, ಅದ್ರ ಜೊತೆಗೆ ನಾನು ಸ್ವಲ್ಪ ಅಕಾಡೆಮಿಕ್ ವಿಷಯಗಳು ಏನೇ ಇದ್ರೂ ಕೂಡ ಈ ಥರ ಲ್ಯಾಪ್ಟಾಪ್ ಅಥವಾ ಫೋನ್ ಏನೇ ಇದ್ದರೂ ಫೋನಲ್ಲಿ ವೀಡಿಯೋ ಮಾಡ್ತಿದ್ದರಿಂದ ನಾನು ಲ್ಯಾಪ್ಟಾಪ್ನ ಆನ್ ಮಾಡ್ಕೊಂಡಿದ್ದೆ. ಸೊ ಅದಾದಮೇಲೆ ನೋಡಿ, ಇದು ಮಸಾಲೆ ಡಬ್ಬ, ಅಲ್ಲಿಗೆ ಏನೇನು ಬೇಕೆಲ್ಲ ಹಾಕ್ಬಿಟ್ಟು ಇನ್ನೇನು ಎಕ್ಸ್ಟ್ರಾ ಬೇಕಾಗುತ್ತೆ ಅದನ್ನು ತರಿಸಿದ್ದು. ನಾವು ಆಲ್ಮೋಸ್ಟ್ ಎಲ್ಲ ಇರುತ್ತಲ್ವ, ಯಾವುದು ಬೇಕೋ ಅದು ಮಾತ್ರ ಅಷ್ಟೇ. ಸೊ ಕಾಫಿ ಪುಡಿ ಮತ್ತು ಬೂಸ್ಟು ಅದನ್ನು ಅಷ್ಟೇ ನಾನು ಸ್ಯಾಶಸ್ಗಳನ್ನ ತರಿಸ್ಬಿಡ್ತೀನಿ. ಆಮೇಲೆ ಇಲ್ಲಿ ಬಂದೆ, ಇಲ್ಲಂತೂ ಬಿಡಿ ನಮಗೆ ಈ ಟಾಯ್ಲೆಟರಿ ಐಟಮ್ಸ್ಗಳಂತೂ ಇದ್ದೇ ಇರುತ್ತೆ. ನೋಡಿ, ಎಲ್ಲ ಸೋಪ್ಗಳಿರ್ಬೋದು, ಈ ಸಂತೂರ್ ಸೋಪೆಲ್ಲ ನನಗೆ ನಾನು ಅಂದರೆ ಮನೆಗೆ ಈಗ ನಮ್ಮ ಅತ್ತೆ ನಮ್ಮಮ್ಮ ಬರ್ತಾರಲ್ಲ, ಸೊ ಅವರೆಲ್ಲರೂ ಇದನ್ನೇ ಯೂಸ್ ಮಾಡೋದು. ಸೊ ಅದಕ್ಕೆ ಅದನ್ನು ಕೂಡ ತರಿಸಿಟ್ಬಿಟ್ಟಿದ್ದೀನಿ ನಾನು. ಸೊ ಅದು ಯೂಸ್ ಮಾಡೋರಿಲ್ಲ ಅಷ್ಟೇ, ಎಲ್ಲ ಐಟಮ್ಸು ನಾವು ಅವೈಲಬಲ್ ಅವೈಲಬಿಲಿಟಿ ಇದೆ. ನೋಡಿ, ಎಲ್ಲ ಅದಕ್ಕೆ ಹೇಳೋದು, ಒಂದು ಒಂದೊಂದು ಅಕ್ಕಿ ಕಾಳಲ್ಲಿ ಒಬ್ಬೊಬ್ಬರು ಅದು ಹೆಸರು ಬರ್ದಿರುತ್ತೆ ಅಂತಂತಾರಲ್ಲ ಹಾಗೆ. ಅಕ್ಕಿ ಅಲ್ಲಿದ್ದವ್ರು ಕಡಲೆ ಇಲ್ಲ, ಕಡಲೆ ಇದ್ದವ್ರಿಗೆ ಅಲ್ಲಿಲ್ಲ. ಎಲ್ಲ ಫೆಸಿಲಿಟಿ ಮಾಡ್ಕೊಡ್ತೀವಿ ಅಂತ ಮುಂದೆ ನಿಂತಿರೋರಿಗೆ ಅದು ಏನು ಮಾಡೋಕ್ಕಾಗಲ್ಲ. ಅದು ಅವರವರು ಒಂದೊಂದ್ಸರಿ ಏನು ಮಾಡೋಕ್ಕಾಗಲ್ಲ, ಅದು ಅವರವರ ಒಂದು ಹಣೆ ಬರದ ಮೇಲೂ ಡಿಪೆಂಡು ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ಒಬ್ಬೊಬ್ಬರು ಮನೇಲಿ ದೊಡ್ಡವ್ರನ್ನ ನೋಡ್ಕೊಳ್ಳೋರು ಇಲ್ಲ ಅಂತಂತಾರೆ, ನಮ್ಮ ಮನೇಲಿ ನೋಡ್ಕೋತೀವಿ ಅಂತಂದರೂ ಬರೋರ್ಗೆ ಇಷ್ಟ ಆಗಲ್ಲ, ಇಷ್ಟ ಇಲ್ಲ. ಯಾಕೆಂದರೆ ಅವ್ರವ್ರ ಕಂಫರ್ಟಬಲ್ನೆಸ್ ಬೇರೆ ಕಡೆಯೇ ಚೆನ್ನಾಗಿರುತ್ತಲ್ವ, ಸೊ ಅದಕ್ಕೋಸ್ಕರ. ಸೊ ಅದಾದಮೇಲೆ ನಾನು ಮಧ್ಯಾಹ್ನ ಸ್ವಲ್ಪ ಇನ್ನೇನು ಅಡುಗೆ ಮತ್ತೆ ಮತ್ತೆ ಅದೇ ಚಿತ್ರಾನ್ನ ತಿನ್ನೋದು ಅಂದ್ಬಿಟ್ಟು ನಾನು ಸ್ವಲ್ಪ ಹೆಲ್ತ್ ಕಾನ್ಷಿಯಸ್ ಆಗಿರೋದ್ರಿಂದ ನಾನು ಸ್ವಲ್ಪ ಓಟ್ಸ್ ಮಾಡಿಕೊಂಡೆ. ಓಟ್ಸ್ ಅಂದರೆ ಮಾಮೂಲಿ ಓಟ್ಸ್ ಮತ್ತು ಮಿಲ್ಕೆಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಅದನ್ನು ಏನು ಹೀರ್ಕೊಳ್ಳೋಕ್ಕೆ ಬಿಟ್ಟರೆ ಸಾಕು. ಅದಕ್ಕೇನೆ ಸ್ವಲ್ಪ ನಟ್ಸು ಮತ್ತು ಡ್ರೈ ಸೀಡ್ಸ್ ಎಲ್ಲ ಹಾಕ್ಬಿಟ್ರೆ ಸಾಕು. ಸೊ ಅದಾದಮೇಲೆ ನೋಡಿ, ಐಟಮ್ಸ್ ತಂದು ಇಟ್ಟಿದ್ದರು. ಸೊ ಐಟಮ್ಸ್ ಎಲ್ಲ ಬಂದಮೇಲೆ ಅದನ್ನ ನೋಡಿಕೊಂಡು ಇಷ್ಟು ಸಾಕಿತ್ತಲ್ವ ಇಷ್ಟೇ, ಒಂದು ಫಿಫ್ಟೀನ್ ಡೇಸ್ಗೆ ಅಷ್ಟು ಬರ್ಸ್ಕೊಂಬಿಡ್ತೀನಿ ಅಷ್ಟೇ. ಯಾಕೆಂದರೆ ತುಂಬ ಜಾಸ್ತಿ ಆದ್ರೂ ನಾವಿರೋದು ಕಡಿಮೆ ಜನ. ನೋಡಿ, ಆಮೇಲೆ ವೀಟ್ ಫ್ಲೋರು ಅದನ್ನೆಲ್ಲ ಆ ಡಬ್ಬಕ್ಕೆ ಹಾಕ್ತೀನಿ, ರಾಗಿ ಹಿಟ್ಟೊಂದಕ್ಕೆ, ಅಕ್ಕಿ ಹಿಟ್ಟೊಂದಕ್ಕೆ, ಕಾರ್ನ್ಫ್ಲೋರ್ ಒಂದಕ್ಕೆ. ಸೊ ಈ ಥರ ನಾವೇ ಅದನ್ನು ಪ್ಲ್ಯಾನ್ ಮಾಡ್ಕೋಬೇಕು. ಎಲ್ಲ ಒಟ್ಟಿಗೆ ಇಟ್ಬಿಟ್ರೆ ಆಮೇಲೆ ತಗೋಬೇಕಾದ್ರೂ ನಮಗೂ ಕೂಡ ಪ್ರಾಬ್ಲಮ್ ಆಗಿಬಿಡುತ್ತೆ. ನೋಡಿ, ಇದೆಲ್ಲ ಅದೇ ಗ್ಯಾಸ್ ಸಿಲಿಂಡ್ ಅಂದರೆ ಗ್ಯಾಸ್ ಸ್ಟವ್ ಕೆಳಗಡೆ ಸ್ಪೇಸ್ ಇರುತ್ತಲ್ಲ ಅಲ್ಲಿಟ್ಟಿರೋದು. ನೋಡಿ, ರವೆ, ಸಾರಿ ರವೆ ಅಂತೀನಿ, ಇದು ಸಣ್ಣ ಶಾವಿಗೆ. ಸೊ ಅದನ್ನೆಲ್ಲ ಎಕ್ಸ್ಟ್ರಾ ಐಟಮ್ಸ್ ಎಲ್ಲ ನಾನು ಆ ಡಬ್ಬದೊಳಗಡೆನೇ ಇಟ್ಬಿಡೋದು.
ಸೊ ಎಲ್ಲನೂ ಅದಾದ್ರ ಜಾಗಕ್ಕೆ ಇಟ್ಬಿಟ್ರೆ ಎಲ್ಲ ಈಸಿಯಾಗಿ ನಾವು ಅವೈಲಬಿಲಿಟಿ ಇರುತ್ತೆ ಅಂತ. ಮತ್ತು ಶುಗರು ಅಷ್ಟೇ, ಶುಗರ್ಗಿಂತ ನಾನು ಇತ್ತೀಚೆಗೆ ಸ್ವಲ್ಪ ಬೆಲ್ಲ ಯೂಸ್ ಮಾಡೋಕ್ಕೆ ಶುರು ಮಾಡಿದ್ದೀನಿ. ಓಟ್ಸ್ ಆದರೆ ಓಟ್ಸ್ಗೆ ನಾನು ಹನಿ ಯೂಸ್ ಮಾಡ್ತೀನಿ. ಸೊ ಈ ಥರ ನೋಡಿ. ಇನ್ನೊಂದು ಯಾವುದಕ್ಕೂ ಟೀ ಪೌಡ್ರು ಒಂದೇ ಒಂದು ಬರಿಸ್ದೆ ಅಷ್ಟೇ. ನಾನು ಆದಷ್ಟು ಈಗ ಟೀ ಕುಡಿಯೋದೇ, ಟೀ ಕಾಫಿ ಬೆಳಗ್ಗೆ ಹೊತ್ತು ಕುಡಿಯೋದೇ ಬಿಟ್ಬಿಟ್ಟಿದ್ದೀನಿ. ಆ್ಯಕ್ಚುಲಿ ಆಲ್ಮೋಸ್ಟ್ ಒಂದು ತಿಂಗಳ ಮೇಲೆ ಆಗೋಯ್ತು. ಈ ಥರ ಡಿಟಾಕ್ಸ್ ಡ್ರಿಂಕ್ಸ್ಗಳು ಕುಡಿಯೋದಷ್ಟೇ. ನೋಡಿ, ಬೂಸ್ಟು ಈ ಥರ ಫೈವ್ ರುಪೀಸ್ದು ಒನ್ ಒನ್ ಕಪ್ ಪ್ಯಾಕೆಟ್ ಅಂತ ಸಿಗುತ್ತೆ, ಅದನ್ನೇ ತಂದ್ಬಿಟ್ಟಿದ್ದೀನಿ. ಬೂಸ್ಟ್ ಮತ್ತು ಹಾರ್ಲಿಕ್ಸು. ಹಾರ್ಲಿಕ್ಸ್ ನಾನು ಯಾವಾಗಲಾದ್ರೂ ಕುಡಿಬೇಕು ಅನ್ನಿಸ್ತಾ ಕುಡಿಯೋದು. ಬೂಸ್ಟ್ ಮಾತ್ರ ನಮ್ಮ ಪಾಪುಗೆ, ಅವಳು ಬೂಸ್ಟ್ ತುಂಬ ಇಷ್ಟಪಟ್ಟು ಕುಡಿತಾಳೆ. ಏನಕ್ಕೆ ಇದು ಫೈವ್ ರುಪೀಸ್ ಪ್ಯಾಕೆಟ್ ಅಂತಂದರೆ, ಮೊದಲೆಲ್ಲ ನಾವು ದೊಡ್ಡ ದೊಡ್ಡ ಬಾಟ್ಲು ತರಿಸಿ ತರಿಸಿ ಅದೆಲ್ಲ ಒಂದು ಒಂಚೂರು ಗಾಳಿ ಹೋಗೋ ಥರ ಆದ್ರೂ ಅದು ಫುಲ್ ಕಲ್ಲು ಥರ ಆಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಫೈವ್ ರುಪೀಸ್ ಪ್ಯಾಕೆಟ್ ಅಂದರೆ ಅಲ್ಲೇ ಓಪನ್ ಮಾಡಿಬಿಟ್ಟು ಒಂದು ಅಂದರೆ ಒಂದು ಮಿಲ್ಕ್ಗೆ ಸಾಕಾಗುತ್ತೆ. ಇಲ್ಲೇ ನೋಡಿ ಯಾವ ರೀತಿ ಇದೆ ಅಂತ. ಇದೇ ಥರನೇ ಸೇಮು ಒಂದು Sunrise coffee powder, Bru coffee ತರಿಸಿದ್ರೆ ಅದು ಹಿಂಗೆ ಆಗ್ಬಿಡುತ್ತೆ. ಅದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ ಈ ಥರ ಗಟ್ಟಿಯಾಗೋಂಥ ಐಟಮ್ಸ್ಗಳನ್ನ ನಾನು ಸ್ಯಾಶೇಸ್ಗಳನ್ನ ತರಿಸ್ಬಿಡ್ತೀನಿ. ಸೊ ಅದಾದಮೇಲೆ ನೋಡಿ ಮಸಾಲೆ ಪದಾರ್ಥಗಳು ಅದನ್ನೆಲ್ಲ ಒಂದು ಕಡೆ ಇಟ್ಟಿರ್ತೀನಿ. ನೋಡಿ, ಇದನ್ನು ಯಾವ್ದು ಬೇಕೋ ಅದು ಮಾತ್ರ ತರಿಸ್ಕೊಂಡೆ. ಸೊ ದೇವ್ರ ಮನೆ ಐಟಮ್ಸು ಅಷ್ಟೇ, ನಾನು ವೆರೈಟೀಸ್ ಆಫ್ ಒಂದು ಗಂಧದ ಕಡ್ಡಿಗಳನ್ನ ತರಿಸ್ಬಿಟ್ಟಿರ್ತೀನಿ. ಸೊ ಇದು ಬರೀ ಅಗರಬತ್ತಿ, ಇದು ಧೂಪದ ಬತ್ತಿ ಒಂದು ಅಂತ ಬರೆದಿದೆ. ಆ್ಯಕ್ಚುಲಿ ಕಪ್ ಇನ್ನೊಂದು ಬರೆದಿದೆ. ಸೊ ಇವ್ರು ಇದು ಕೊಟ್ಟರು, ಇನ್ನೇನಾದರೂ ರಿಟರ್ನ್ ಮಾಡಿಸೋ ಅಂದ್ಬಿಟ್ಟು ಒಳಗಡೆ ಇಟ್ಟೆ. ಆಮೇಲೆ ಬಟ್ಟೆ ಹೇಳ್ಕೊಂಬಂದಿದ್ದೆ, ಅದು ಮಡಚ್ಬೇಕಿತ್ತು. ನೋಡಿ ಎಷ್ಟು ಕೆಲಸಗಳು ಮನೇಲಿದ್ದರೆ ರೆಸ್ಟು ಅಂತ ಅಂತಾರೆ ಒಬ್ಬೊಬ್ಬರು, ಮನೇಲಿದ್ದರೆ ಎಷ್ಟು ಕೆಲಸ ಅಂತಂದರೆ ನಮಗೆ ಗೊತ್ತದು. ಸೊ ಅದಾದಮೇಲೆ ಅದೆಲ್ಲ ಐಟಮ್ಸ್ ಎಲ್ಲ ಚೆಕ್ ಕೂಡ ಮಾಡ್ಕೊಂಬಿಡ್ತೀನಿ, ಸುಮ್ಮನೆ ಏನಕ್ಕೆ ಬೇಕು ಅಂತ ಒಂದ್ಸರಿ ಚೆಕ್ ಮಾಡಿಬಿಡ್ತೀನಿ. ಚೆಕ್ ಮಾಡಿಬಿಟ್ಟು ಅವ್ರಿಗೆ ಆನ್ಲೈನ್ ಪೇಮೆಂಟೇ ಮಾಡಿಬಿಡ್ತೀನಿ. ಸೊ ಈ ಚೆಕ್ ಮಾಡೋ ಕೆಲಸಗಳು ಮತ್ತು ಆ ಐಟಮ್ಸ್ಗಳು ಅದಾದ್ರ ಜಾಗಕ್ಕೆ ಹೋಗ್ಬಿಟ್ರೆ ಸರಿಯಾಗುತ್ತೆ. ಇಲ್ಲಾಂದರೆ ನಾಳೆ ಮಾಡೋಣ ಅಂತಂದರೆ ಅದು ಹಂಗೆ ಮೂಟೆಯಲ್ಲೇ ಇರುತ್ತೆ ಅಷ್ಟೇ ಐಟಮ್ಸ್ಗಳು. ಅದಾದಮೇಲೆ ಈವ್ನಿಂಗ್ ಆಯ್ತಲ್ಲ, ಸೊ ನಾನು ಈವ್ನಿಂಗ್ ಸ್ವಲ್ಪ ಗಿಡಕ್ಕೆ ನೀರು ಹಾಕ್ಬಿಡೋಣ ಅಂತ. ಯಾಕೆಂದರೆ ಬೆಳಗ್ಗೆ ಎದ್ದು ನೀರು ಹಾಕೋದು ಅವಾಯ್ಡ್ ಮಾಡ್ಬೋದು ಅಂತ. ಯಾಕೆಂದರೆ ಬೆಳಗ್ಗೆ ಇನ್ನು ಕಾಲೇಜ್ಗೆ ಹೋಗಬೇಕು ಅಂದ್ರಂತೂ ಇದು ಐದು ನಿಮಿಷದ ಕೆಲಸ ಆದರೂ ನಮ್ಗೆ ಐದು ನಿಮಿಷ ಹತ್ತು ನಿಮಿಷ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಆಮೇಲೆ ಸ್ವಲ್ಪ ಇದನ್ನು ಶುಂಠಿ ಒಂದು ಸ್ವಲ್ಪ ಬಿಸಿಲಿಗೆ ಹಾಕಿದೆ, ಸೊ ಅದನ್ನು ತೊಗೊಂಬಂದು ಬಾಕ್ಸ್ಗೆ ಹಾಕ್ಬಿಟ್ಟು ಫ್ರೀಝರ್ಲಿ ಇಟ್ಬಿಡೋಣ ಅಂತ ಇಡ್ತಾಯಿದ್ದೆ. ಸೊ ಗಿಡಕ್ಕೆ ನೀರು ಹಾಕೋದು ಕೂಡ ಹೇಳ್ತಾ ಇದ್ನಲ್ಲ ನಾನು, ಹತ್ತು ನಿಮಿಷದ ಕೆಲಸ ಅಂದರೆ ಬೆಳಗ್ಗೆ ಹೊತ್ತಂತೂ ಪೇಷನ್ಸು ಇರೋಲ್ಲ ನಮ್ಗೆ ಅದಕ್ಕೆ. ಅದಕ್ಕೆ ನಾನು ಈವ್ನಿಂಗೇ ಗಿಡಕ್ಕೆಲ್ಲ ನೀರು ಹಾಕ್ಬಿಡ್ತೀನಿ. ಸೊ ಬೆಳಗ್ಗೆ ಎದ್ದು ಬರೀ ಕಸ ಗುಡಿಸಿ ಮನೆ ಏನಾರು ಒರ್ಸಂಗಿದ್ರೆ ಬರೀ ಮಾಪ್ ಮಾಡಿಕೊಂಡು ತಿಂಡಿ ಮಾಡಿಬಿಟ್ಟು ಪೂಜೆ ಮಾಡಿಬಿಟ್ಟು ಹೋಗ್ತಾ ಇರೋದಷ್ಟೇ. ಸೊ ಆ ಥರ ಏನೂ ಮಾಡೋಕ್ಕಾಗಲ್ಲ, ನಮ್ಮ ನಮ್ಮ ಮನೆ ಕೆಲಸಗಳನ್ನ ನಮ್ಮ ನಮ್ಮ ರೆಸ್ಪಾನ್ಸಿಬಿಲಿಟಿಗಳನ್ನ ನಾವು ಮಾಡಲೇಬೇಕು ಅಲ್ವಾ. ಅದನ್ನು ಯಾರೋ ಬಂದು ಇನ್ನೊಬ್ರು ಯಾರೋ ಹೆಲ್ಪ್ ಮಾಡ್ತಾರೆ, ಇನ್ನೊಬ್ರು ಯಾರೋ ನಮಗೆ ಮಾರಲ್ ಸಪೋರ್ಟಾಗಿ ನಿಂತ್ಕೊತಾರೆ ಅಂದರೆ ಅದು ನಿಜವಾಗ್ಲೂ ಸುಳ್ಳು. ಅದಕ್ಕೆ ನಾನು ಅವತ್ತು ತುಂಬ ಚಳಿ ಇದ್ದಿದ್ದರಿಂದ, ಈಗ ಮಾಘ ಮಾಸದಲ್ಲಿ ಚಳಿ ಅಲ್ವಾ, ಇನ್ನು ಶಿವರಾತ್ರಿ ಆಗೋ ತನಕ, ಸೊ ಅದಕ್ಕೋಸ್ಕರ ಈಚೆ ಕಡೆ ರಂಗೋಲಿನೂ ಹಾಕ್ಬಿಟ್ಟಿದೆ, ಬೇರೆ ರಂಗೋಲಿ ಹಾಕ್ಬಿಟ್ಟಿದ್ದೆ ಬೆಳಗ್ಗೆಗೆ ಏನು ಬೇಡ ಅಂತ ಅಂದ್ಬಿಟ್ಟು. ಸೊ ಚಳಿಗಾಲದಲ್ಲಿ ಏನೂ ಮಾಡೋಕ್ಕಾಗಲ್ಲ, ಧನುರ್ಮಾಸ ಮಾಘ ಮಾಸದಲ್ಲೆಲ್ಲ ಸ್ವಲ್ಪ ರಾತ್ರಿ ಹೊತ್ತೆ ಅಂದರೆ ಈವ್ನಿಂಗ್ ಟೈಮೇನೆ ಹೊರಗಡೆ ರಂಗೋಲಿ ಹಾಕ್ಬಿಡ್ತೀನಿ.
ನೋಡಿ, ಬಂದ ತಕ್ಷಣ ಯೋಗ ಮಾಡ್ತಾಳೆ, ಧ್ಯಾನ ಮಾಡ್ತಾಳೆ.
ನೋಡಿ, ಇವಳು ಬಂದಳು, ನಮ್ಮಮ್ಮ ಬಂದರು. ಈವ್ನಿಂಗ್ ಹಿಂಗೆ ಕರ್ಕೊಬರ್ತಾರೆ, ತಿರ್ಗಾ ಬೆಳಗ್ಗೆ ಹೊತ್ತು ಅವರೇ ಸ್ಕೂಲಿಗೆ ಬಿಡೋಕೆ ಕರ್ಕೊಂಡು ಹೋಗ್ತಾರೆ. ಈ ಥರ ಒಂದು ಏನು ಮಾಡೋಕ್ಕಾಗಲ್ಲ ನೋಡಿ, ಎಲ್ಲರಿಗೂ ಕೂಡ ಒಂದು ಗುಡ್ ಟೈಮ್ ಬ್ಯಾಡ್ ಟೈಮ್ ಅಂತ ಇದ್ದೇ ಇರುತ್ತೆ. ನಮಗೆ ಗುಡ್ ಟೈಮಲ್ಲಿ ಎಲ್ಲ ಜನಗಳಾಗ್ತಾರೆ, ನಮಗೆ ಬ್ಯಾಡ್ ಟೈಮ್ ಬಂತು ಅಂತಂದಾಗ ಎಷ್ಟು ಬೇಗ ಎಷ್ಟು ಈಸಿಯಾಗಿ ಕೈ ಕೊಟ್ಟೋಗ್ತಾರೆ. ಎಲ್ಲ ಚೆನ್ನಾಗಿ ನಾನು ಅರ್ಥ ಮಾಡ್ಕೊಂಬಿಟ್ಟೆ ಈ ಟೈಮಲ್ಲಂತೂ ಎಸ್ಪೆಷಲಿ. ಆಮೇಲೆ ಇವಳು ನಾನು ಗಿಡಕ್ಕೆ ನೀರು ಹಾಕ್ತೀನಿ ಅಂತ ಅಂದ್ಬಿಟ್ಟು ಹೋದ್ಲಾ. ಇನ್ನೇನು ಮಾಡೋದು ಮಕ್ಕಳು ಅಂತಂದಮೇಲೆ ಆಗಿನ ಕಾಲದ ಥರ ನಾವೆಲ್ಲ ಏನು ಹೊರಗಡೆ ಎಲ್ಲ ಆಟ ಆಡಿದ್ವಲ್ಲ, ಆ ಥರ ಇವಳೇನು ಆಟ ಆಡೋಕೆ ಬಿಟ್ಟಿಲ್ವಲ್ಲ, ಅಟ್ಲೀಸ್ಟ್ ಇದನ್ನಾದರೂ ಮಾಡಲಿ, ಪಾಟು ಗಾರ್ಡನಿಂಗ್ ಥರ ನೀರು ಹಾಕ್ಕೊಂಡು ಇದನ್ನಾದರೂ ಆಟ ಆಡಲಿ ಅಂದ್ಬಿಟ್ಟು ನಾನು ಅಲೋ ಮಾಡ್ತೀನಿ ಅಷ್ಟೇ. ಆ ಥರ ನಮ್ಮಮ್ಮ ಇವಾಗ ಈವ್ನಿಂಗ್ ಬಂದರು, ತಿರ್ಗಾ ಬೆಳಗ್ಗೆ ಎದ್ದು ನಾನು ಡ್ಯೂಟಿಗೆ ಹೋಗ್ಬೇಕಾದ್ರೆ ಅವ್ರನ್ನೂ ಕರ್ಕೊಂಡೋಗಿ ಅಲ್ಲಿ ನಮ್ಮ ಸಿಸ್ಟರ್ ಮನೆ ಹತ್ರ, ಸಿಸ್ಟರ್ ಮನೆಗೆ ಇವಳನ್ನ ಪಾಪುನ ನಮ್ಮಮ್ಮನ ಬಿಟ್ಬಿಟ್ಟು ನಾನು ಡ್ಯೂಟಿಗೆ ಹೋಗೋದು. ಸೊ ಆ ಥರ ಏನು ಮಾಡೋಕ್ಕಾಗಲ್ಲ, ರೊಟೀನ್ ಆ ಥರ ಇರುತ್ತಲ್ವ. ಸೊ ಅದಕ್ಕೇನೆ ಹೇಳೋದು, ನಾವು ಒಂದೊಂದು ಸರಿ ಇದೆಲ್ಲ ನೀತಿ ಪಾಠಗಳು ಅಂತ ಹೇಳ್ಬೋದು, ಲೈಫ್ ಲಾಂಗ್ ಪಾಠಗಳು ಕಲಿಸ್ಬಿಡುತ್ತೆ ಒಂದೊಂದು. ಯಾಕೆಂದರೆ ನಾವು ಖುಷಿಯಾಗಿದ್ದಾಗ ಎಲ್ಲರೂ ಬರೋದು, ಚೆನ್ನಾಗಿರೋದು, ಅದು ಅಷ್ಟು ನಮಗೆ ನಮಗೆ ಅಷ್ಟು ಖುಷಿಯಾಗಿರ್ತೀವೋ ಹೊರತು ಕಷ್ಟದಲ್ಲಿ ಯಾರಾಗ್ತಾರೆ, ಕಷ್ಟದಲ್ಲಿ ಯಾರ ಜೊತೆಗಿರ್ತಾರೆ ಅದು ಮ್ಯಾಟ್ರ್ ಆಗೋದು, ಯಾರಿಗೇ ಆಗಿರಲಿ. ಸೊ ಆವಾಗ ಕಷ್ಟದಲ್ಲಿ ಯಾರು ನಮಗೆ ಬೆನ್ನೆಲುಬಾಗಿ ನಿಂತ್ಕೋತಾರೆ, ಮಾರಲ್ ಸಪೋರ್ಟ್. ನೀವು ಏನು ಒಂದು ರೂಪಾಯಿ ಹೆಲ್ಪ್ ಮಾಡದಿರೋ ಪರವಾಗಿಲ್ಲ, ಮಾರಲ್ ಸಪೋರ್ಟಾಗಿ ದೊಡ್ಡವರು ಅಂತ ಅನ್ನಿಸ್ಕೊಂಡವರು ಇದು ಬಿಟ್ರೆ ಅವಾಗ ಎಲ್ರಿಗೂ ಅದು ಒಳ್ಳೇದಲ್ಲೋ ಪರವಾಗಿಲ್ಲಪ್ಪ ಅಂದ್ಬಿಟ್ಟು ನಮಗೂ ಅಷ್ಟಿರುತ್ತೆ. ಬಟ್ ನಮಗೆ ನಾವೆಲ್ಲ ಮಾಡೋಕ್ಕೆ ಸಿದ್ಧ ಇದ್ದೀವಿ, ಆದರೂ ಕೂಡ ನಮ್ಮನ್ನ ನಮ್ಗೆ ಈ ಥರ ಏನು ನಮ್ಮ ಒಂದು ಕಷ್ಟದ ಪರಿಸ್ಥಿತಿಲಿ, ನಮ್ಮ ಒಂದು ಇದರಲ್ಲಿ ಯಾವ ಟೈಮಲ್ಲಿ ನಮಗೆ ಹೆಲ್ಪ್ ಬೇಕೋ ಆ ಟೈಮಲ್ಲೇ ಕೈ ಕೊಟ್ಟು ಎಲ್ಲ ಥರದ ಪಾಠನೂ ಕಲಿಸವ್ರೆ. ಪರವಾಗಿಲ್ಲ, ಏನಿಲ್ಲ, ಎಲ್ಲನೂ ಅರಗಿಸ್ಕೋಬೇಕು, ಅದೇ ತಾನೇ ಸಂಸಾರ ಅನ್ನೋದು. ಎಲ್ಲನೂ ಕೂಡ ನಾನು ಫೇಸ್ ಮಾಡ್ತಾಯಿದ್ದೀನಿ, ನಾನು ಮಾಡ್ತೀನಿ. ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ನಾನು ಅದನ್ನು ಮ್ಯಾನೇಜ್ ಮಾಡ್ತೀನಿ, ಏನು ಮಾಡೋಕ್ಕಾಗಲ್ಲ. ಯಾಕೆಂದರೆ ನಾವು ಕಷ್ಟ ಸುಖ ಎಲ್ಲನೂ ಕೂಡ ನೋಡಲೇಬೇಕು, ಅದೇ ತಾನೇ ಸಂಸಾರ. ಎಲ್ಲ ಟೈಮಲ್ಲೂ ಏನು ಸುಖದ ಸುಪ್ಪತ್ತಿಗೆಲೇ ಇದು ಮಾಡೋಕ್ಕೂ ಆಗಲ್ಲ. ಇವಾಗ ಚೆನ್ನಾಗಿದ್ದೀವಿ, ಎಲ್ಲ ಊಟ ತಿಂಡಿ ಎಲ್ಲ ವಿಷಯದಲ್ಲೂ ನಾವು ಚೆನ್ನಾಗೇ ಇದ್ದೀವಿ. ಆದರೆ ಏನು ಅಂತಂದರೆ ಈ ಥರ ಏನೋ ಒಂದು ಮನೇಲೊಬ್ಬರು ದೊಡ್ಡವರು ಅಂತಿರಬೇಕು. ಮೊದಲೆಲ್ಲ ಎರಡು ಮೂರು ವರ್ಷಗಳು ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡಿದ್ವಲ್ಲ, ಆವಾಗ ಜೊತೆಗಿದ್ರೆ ಅದು ಮ್ಯಾಟ್ರ್ ಆಗೋದೇ ಇಲ್ಲ ಆ್ಯಕ್ಚುಲಿ. ಕಷ್ಟದಲ್ಲಿದ್ದಾಗ ನೀನು ಕೈ ಹಿಡಿತೀಯಲ್ಲ, ಅದು ಬರೋದು ಮ್ಯಾಟ್ರು. ಸೊ ಏನು ಮಾಡೋಕ್ಕಾಗಲ್ಲ, ನಾವು ನಮ್ಮ ಲಿಮಿಟೇಷನ್ಸ್ ಮೀರಿನೂ ನಾವು ಒಂದೊಂದು ಸರಿ ಮಾತಾ ಲಿಮಿಟೇಷನ್ ಮೀರಿನೂ ಕೂಡ ಬಾಗಿದ್ದೀವಿ. ಅದು ಅರ್ಥ ಆಗೋರ್ಗೆ ಅರ್ಥ ಆಗಿರುತ್ತೆ, ಬಾಗಿರ್ತೀವಿ. ಯಾಕೆಂದರೆ ಚಿಕ್ಕವರಲ್ವಾ, ನಾವು ಬಾಗಿದ್ರು ಏನೂ ತಪ್ಪಿಲ್ಲ ಅಂತಂದ್ಬಿಟ್ಟು. ಅದುದ್ದು ನಾವು ಚಿಕ್ಕವರಾಗಿ ಬಾಗ್ತೀವಿ, ಬಟ್ ದೊಡ್ಡವರಾಗಿ ದೊಡ್ಡತನ ಉಳಿಸ್ಕೋಬೇಕಲ್ವಾ, ಅದು ಇರಬೇಕಲ್ಲ ಎಲ್ರಿಗೂ. ಸೊ ಏನು ಮಾಡೋಕ್ಕಾಗಲ್ಲ ಗೈಸ್, ನಮ್ಮ ಒಂದು ಟಫ್ ಟೈಮಲ್ಲಿ ನಾವು ಸ್ಟ್ಯಾಂಡಾಗಿ ನಿಂತ್ಕೋಬೇಕು, ನಾವು ಅದನ್ನು ಫೇಸ್ ಮಾಡೋಕ್ಕೆ ನಿಂತ್ಕೋಬೇಕು. ಮತ್ತು ನಮ್ಮ ರೆಸ್ಪಾನ್ಸಿಬಿಲಿಟಿನ ನಾವೇ ಫೇಸ್ ಮಾಡಬೇಕು ಹೊರತು ಇನ್ಯಾರೋ ಬಂದು ನಮ್ಗೆ ಹೆಲ್ಪ್ ಮಾಡ್ತಾರೆ ಅಂತ ಕಾಯ್ಕೊಳಕ್ಕಾಗಲ್ಲ. ಹಂಗೆ ಮಾಡಿದ್ರೆ ನಮ್ಮಂಥ ದಡ್ರು, ಶತ ದಡ್ರು ಯಾರೂ ಇರಲ್ಲ. ನಾವು ಹಂಗೇನೆ ನಮ್ಮವರು ತಮ್ಮವರು ನಮ್ಮವರು ತಮ್ಮವರು ಅಂದ್ಕೊಂಡು ಮಾಡ್ಕೊಂಬಂದು ಕೊನೆಗೆ ನಮ್ಮ ಕೈಗೆ ಹೆಂಗೆ ಕೊಟ್ಟರು ನೋಡಿ, ಅಷ್ಟೇ ಲೈಫು, ಇನ್ನೇನೂ ಇಲ್ಲ.
ಸೊ ನೋಡಿ, ಏನು ಮಾಡೋಕ್ಕಾಗಲ್ಲ, ಒಂದೊಂದು ಸರಿ ಅದು ಅವ್ರವ್ರ ಇಷ್ಟ ಅಂತಲೂ ಹೇಳ್ಬೋದು. ಯಾಕೆಂದರೆ ಯಾರನ್ನೂ ಎಷ್ಟು ಫೋರ್ಸ್ ಮಾಡೋಕ್ಕಾಗಲ್ಲ. ಯಾ ಅದು ಅವ್ರವ್ರ ಇಷ್ಟ. ಅವ್ರಿಗೆ ಎಲ್ಲಿ ಕಂಫರ್ಟಬಲ್ ಲೈಫ್ ಸಿಗುತ್ತೋ, ಅವ್ರಿಗೆ ಎಲ್ಲಿ ಅವರ ಒಂದು ಅಧಿಕಾರ ಚಲಾಯಿಸುವಂತಹ ಒಂದು ಪ್ಲೇಸ್ ಇರುತ್ತೋ ಅಲ್ಲವರು ಇಷ್ಟಪಡ್ತಾರೆ ಅನಿಸುತ್ತೆ. ಇಷ್ಟಪಡಲಿ ಬಿಡಿ, ಅಲ್ಲೇ ಇರಲಿ, ಅವ್ರಿಗೆ ಎಲ್ಲಿ ಬೇಕೋ ಅಲ್ಲೇ ಚೆನ್ನಾಗಿರಲಿ ಎಲ್ರೂ. ಒಟ್ನಲ್ಲಿ ನಮಗೆ ಬುದ್ಧಿ ಬಂತು, ಕೆಟ್ಟ ಮೇಲೆ ಬುದ್ಧಿ ಬಂತು ಅಂತಂತಾರಲ್ಲ, ಅದಂತೂ ನನ್ನ ಲೈಫಲ್ಲಿ ನಿಜ. ಕೆಟ್ಟ ಮೇಲೆ ನಿಜ ಬುದ್ಧಿ ಬಂತು. ಈ ಥರ ಎಷ್ಟೊಂದು ಸರಿ ಆಗಿದೆ ನಮ್ಮ ಮನೆಯವ್ರು ಅದೇ ನನಗೆ ನನಗೆ ಬೈಯೋದು ಯಾವಾಗಲೂ. ಒಬ್ಬ ಮನುಷ್ಯ ಎಷ್ಟು ಸರಿ ಅಂತ ಅದೇ ತಪ್ಪನ್ನ ಮಾಡಿ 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 ಬುದ್ಧಿ ಕಲಿತಾನೆ, ನಿನಗೆ ಎಷ್ಟಾದರೂ ನಿನ್ನ ತಲೆಗೆ ಬುದ್ಧಿನೇ ಹೋಗಲ್ವಲ್ಲ ಅಂತ ನಮ್ಮ ಮನೆಯವರು ಹೇಳ್ತಾರೆ. ಬಟ್ ನನಗೆ ಅದು ಅರ್ಥ ಆಗಿರಲಿಲ್ಲ. ಬಟ್ ಈ ಸರಿ ಅಂತೂ ತುಂಬಾ ನೊಂದುಬಿಟ್ಟಿದ್ದೀನಿ ನಾನಂತೂ. ಯಾಕೆಂದರೆ ಕೋಪ ಬಂದರೆ ಬೇಕಾದ್ರೆ ಕೋಪ ತೀರಿಸ್ಕೊಂಬಿಡ್ಬೋದು, ಅಥವಾ ಕೋಪ ಬಂದರೆ ಅದು ಕಡಿಮೆ ಆಗ್ಬಿಡ್ಬೋದು. ಬಟ್ ಒಂದು ಆಳವಾದ ಒಂದು ನೋವು ಆಗ್ಬಿಟ್ರೆ ಮಾತ್ರ, ಹರ್ಟ್ ಆಗಿಬಿಟ್ರೆ ಆವಾಗ ಅದನ್ನು ತುಂಬಾ ಕಷ್ಟ. ತಿರ್ಗಾ ಮೊದಲು ಥರ ನನ್ನನ್ನು ನೋಡೋದು, ಮೊದಲು ಥರ ನಾನು ಹೆಂಗಿದ್ದೆ, ನಾನು ಎಷ್ಟು ತಲೆ ಮೇಲೆ ಹೊತ್ಕೊಂಡು ಮೆರೆಸಿದ್ದೆ. ನೋಡಿ, ಹೊರಗಡೆ ಜನಗಳು ಹರ್ಟ್ ಮಾಡಿದ್ರೆ ಅದು ಎಕ್ಸ್ಪೆಕ್ಟೆಡ್ ಅಂತ ಅನ್ಬೋದು, ಪರವಾಗಿಲ್ಲ ಅದನ್ನು ಅಕ್ಸೆಪ್ಟ್ ಮಾಡೋಣ ಅಂತ. ಬಟ್ ಮನೆ ಜನಗಳೇ ನಮ್ಮನ್ನು ಹರ್ಟ್ ಮಾಡಿ ನಮ್ಮನ್ನು ಈ ಥರ ಯಾರಿಗೇನಾದರೂ ಪರವಾಗಿಲ್ಲ, ನಾವು ಚೆನ್ನಾಗಿರಬೇಕು, ಬೇರೆಯವ್ರು ಹೆಂಗಾದರೂ ಹಾಳಾಗೋಗಲಿ, ಅವ್ರು ಚೆನ್ನಾಗಿದ್ದಾಗ ಜೊತೆಗಿರ್ಬೇಕು. ಅವ್ರು ಅವ್ರಿಗೆ ಕಷ್ಟದ ಟೈಮ್ ಬಂದಾಗ ಕೈ ಕೊಟ್ಟು ಅವ್ರನ್ನ ನರಳಿಸ್ಬಿಡ್ತಾರೆ, ಲಿಟ್ರಲಿ ನರಳಿಸ್ಬಿಡ್ತಾರೆ.